ದೇವಿ ವೀಕ್ಷಕರಿಗೆ ನಮಸ್ಕಾರಗಳು ಶ್ರೀ ಪ್ರಸನ್ನ ಪಾರ್ವತಿ ಸೋಮೇಶ್ವರ ಸ್ವಾಮಿಗೆ ಕಾರ್ತಿಕ ಸೋಮವಾರ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಅಲಂಕಾರ ವಾರ್ತೆಗಳ ವಿವರ ಬಂಗಾರಪೇಟೆ ತಾಲೂಕು ಮರ್ಗಲ್ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ನೆಲೆಸಿರುವ ಶ್ರೀ ಪ್ರಸನ್ನ ಪಾರ್ವತಿ ಸೋಮೇಶ್ವರ ಸ್ವಾಮಿಗೆ ಕಾರ್ತಿಕ ಸೋಮವಾರ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಅಲಂಕಾರವನ್ನು ಹನ್ನೆರಡನೇ ವರ್ಷದ ಮರುಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು ಸ್ವಸ್ವ ಸ್ತ್ರೀ ವಿಜಯಾಭಿವ್ಯ ಶಾಲಿವಾಹಿನ ಶತವರ್ಷಂಗಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸರಿಯಾದ ಸಂವತ್ಸರ ಕಾರ್ತಿಕ ಮಾಸ ಕೃಷ್ಣಪಕ್ಷ ದಶಮಿ ಸ್ವಾಮಿಗೆ ಲೋಕ ಕಲ್ಯಾಣಾರ್ಥಕವಾಗಿ ರುದ್ರಾಭಿಷೇಕ ಪಂಚಾಮೃತ ಅಭಿಷೇಕ ವಿಶೇಷ ಪೂಜೆ ಅಲಂಕಾರ ವಿವಿಧ ಹಣ್ಣುಗಳ ಅಲಂಕಾರ ಮಹಾಮಂಗಳಾರತಿ ನೆರವೇರಿತು ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಭಕ್ತಾದಿಗಳು ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪೂಜೆಯಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿದರು ವರದಿ ಪರ್ವೀಜ್ ಅಹಮದ್ ठीक है कोई बात नहीं बहुत बहुत धन्यवाद काज कर दो हेलो हेलो महादेवी आमा थोड़ी सर हेलो महादेवी न बेटा ना जय श्री कृष्ण बोल देंगे ना रासु ने इडप्पा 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 सॉरी स्वामी जी इ सेस्ता इल्ली इल्ली ಎಲ್ರಿಗೂ ನಮಸ್ಕಾರ ಈ ಮರ್ಗಲ್ನಲ್ಲಿ ಹನ್ನೆರಡನೇ ವರ್ಷದಲ್ಲಿ ಸ್ವಾಮಿ ಕಾಶಿ ವಿಶ್ವನಾಥ ಸ್ವಾಮಿ ಅನ್ನೋ ಇಲ್ಲಿನ ದೇವಸ್ಥಾನ ಯಾರಿಗೂ ನಮಗೆ ಪರಿಚಯನೇ ಇರಲಿಲ್ಲ ಅಂಥ ಜಾಗ ಸೋಮೇಶ್ವರ ಸ್ವಾಮಿ ಉಡುಪಿಯವರು ಇಲ್ಲಿಗೆ ಅಷ್ಟಮಂಗ್ಲ ಪ್ರಶ್ನೆ ಅಂತ ಅವ್ನು ಕರೆಸಿದಾಗ ಎಲ್ಲ ನೋಡಿಬಿಟ್ಟು ಎಲ್ಲ ಈ ಕಡೆ ಅವ್ರು ಹುಡುಕಿ ಬಂದು ತೋರಿಸಿದಂಥ ಲಿಂಗ ಉದ್ಭವ ಲಿಂಗ ಅಂತ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ ಈ ಲಿಂಗದಲ್ಲಿ ಎನ್ ಎಲ್ಲಿ ಎಂಥ ಜನ ಇಲ್ಲಿ ಕಷ್ಟದಲ್ಲಿ ಬಂದಿದ್ದವ ಅಂಥವರೆಗೂ ತುಂಬ ವಿಶೇಷವಾಗಿ ಅವರಿಗೆ ಒಳ್ಳೆಯ ಅನುಕೂಲ ಆಗಿ ಅವರು ತುಂಬ ಪ್ರಸಿದ್ಧರಾಗಿದ್ದಾರೆ ಇಲ್ಲಿ ನಮಗೆ ವಿಶೇಷ ಆಗಾಗ ಇಲ್ಲಿ ದೊಡ್ಡ ಸರ್ಪ ಅಂದರೆ ನಮಗೆ ಕಣ್ಣು ಕಾಣಿಸ್ಕೊಳ್ಳೋ ಅಂಥದ್ದು ಲಿಂಗದಲ್ಲಿ ಇಲ್ಲಿ ನಮಗೆ ಸುತ್ತಕೊಂಡು ನೋಡಿರೋಂಥದ್ದು ನಾವು ನಿಜವಾಗ್ಲಂತ ಕಂಡಿರೋಂಥ ಮಹಿಮೆ ಆಮೇಲೆ ಕೆಲವೊಂದು ವಿಚಾರದಲ್ಲಿ ಇಲ್ಲಿ ಬಂದು ರಾತ್ರಿ ವೇಳೆ ಇಲ್ಲಿ ಕೂತು ಅವ್ರನ್ನ ನೆನೆಸ್ಕೊಂಡು ಹೋದರೆ ರಾತ್ರಿ ಕನಸಲ್ಲಿ ಬಂದು ಕೆಲವು ವಿಚಾರಗಳೆಲ್ಲ ಹೇಳಿ ಕೆಲವ್ರಿಗೆಲ್ಲರಿಗೂ ಒಳ್ಳೆಯದಾಗಿದೆ ಈ ಮಹಿಮೆ ನಮಗೆ ನಿಜ ನಿಜವಾಗ್ಲೂ ಒಂದು ಅದ್ಭುತವಾದಂಥದ್ದು ಮತ್ತು ಇಲ್ಲಿನ ದೇವಸ್ಥಾನ ವಿಶೇಷ ಅಂದರೆ ಇಲ್ಲಿ ನಡೆಯುವಂಥ ಒಂದೊಂದು ಮರ್ಗಲ್ಲು ಮರ್ಗಲ್ ಗ್ರಾಮ ಮರ್ಗಲ್ ಗ್ರಾಮದಲ್ಲಿ ನಡೆಯುವಂಥದ್ದು ಒಂದೊಂದು ತುಂಬ ಅದ್ಭುತವಾಗಿದೆ ದಯವಿಟ್ಟು ಎಲ್ಲರೂ ಇದಕ್ಕೆ ಬಂದು ಈ ಮಹಾನ್ ಭಾವನ ಒಂದು ಸನ್ನಿಧಿಯಲ್ಲಿ ಆಶೀರ್ವಾದ ಆಶೀರ್ವಾದ ಪಡೆಯಬೇಕಂತ ತಮ್ಮೆಲ್ಲರಿಗೂ ಕೋರಿಕೆಯಾಗಿ ವಿನಂತಿಸಿಕೊಳ್ಳುತ್ತೇವೆ ತಮ್ಮ ಎಲ್ಲ ಆರೋಗ್ಯ ಮತ್ತು ಐಶ್ವರ್ಯ ಕೊಡುವಂಥ ಭಾವ ಕಾಶಿ ವಿಶ್ವನಾಥ ಸ್ವಾಮಿ ಮರ್ಗಲ್ ಸನ್ನಿಧಿಯಲ್ಲಿದ್ದಾರೆ ದಯವಿಟ್ಟು ತಾಲೂಕು ಇದು ಬಂಗಾರಪೇಟೆ ತಾಲೂಕು ಮರ್ಗಲ್ ಗ್ರಾಮ ಅಂತ ಈ ಹಳ್ಳಿಯಲ್ಲಿ ಒಂದು ವಿಶೇಷವಾದಂತಹ ಮಹಾನ್ ಭಾವ ಪುರಾತನ ಪುರಾತನ ಲಿಂಗ ಸಾವಿರಾರು ವರ್ಷಗಳದ್ದು ಉದ್ಭವ ಲಿಂಗ ಅಂತ ಉಡುಪಿ ಸ್ವಾಮಿಗಳು ಅಷ್ಟಮಂಗ್ಲ ಪ್ರಶ್ನೆಯಲ್ಲಿ ತೋರಿಸಿರುವಂತಹ ಲಿಂಗ ದಯವಿಟ್ಟು ಎಲ್ಲರೂ ಬಂದು ಈ ಮಹಾನ್ ಭಾವನ ಒಂದು ಸನ್ನಿಧಿಗೆ ಬಂದು ಅಯ್ಯಪ್ಪನ ಆಶೀರ್ವಾದ ಪಡೆದು ತಮ್ಮ ಆರೋಗ್ಯ ಐಶ್ವರ್ಯ ಹೆಚ್ಚಿಸ್ಕೊಳ್ಬೇಕಾಗಿ ಹೆಚ್ಚಿಸಿಕೊಳ್ಬೇಕಾಗಿ ದಯವಿಟ್ಟು ಬಂದ ನಾರಾಯಣ ಸ್ವಾಮಿ ಅಂತ ಇದೇ ಊರು ಮರಗಲ್ ಗ್ರಾಮದಲ್ಲಿ ವಾಸವಾಗಿರುವಂತಹ ಸ್ವಾಮಿ ಅಂತ